ಇಲ್ಲಾಂದ್ರೆ ಒಂದೇ ಕಿಡ್ನಿ ಇದ್ರೆ ಅದು ಕಾಂಪನ್ಸೇಟರಿ ಹೈಪರ್ಟ್ರೋಫಿ, ಅಂದ್ರೆ ಅದು ಎರಡು ಕಿಡ್ನಿಯ ಒಂದು ಕೆಲಸವನ್ನ ಒಂದೇ ಕಿಡ್ನಿ ತಗೊಳುತ್ತೆ. ಅದು ಅದ್ರ ಸೈಜ್ ಏನಿದೆ ದಪ್ಪ ಆಗಿ ಅದು ಎರಡು ಕಿಡ್ನಿಯ ಒಂದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದೆ ನಮ್ಗೆ ಅಂತ ಹೇಳಿದ್ರೆ, ನಾವು ಟ್ರಾನ್ಸ್ಪ್ಲಾಂಟೇಶನ್ ಅಂತ ಏನ್ ಮಾಡ್ತೀವಿ, ಕಿಡ್ನಿಯ ಒಂದು ಅಂಗ ಕಸಿ ಏನ್ ಮಾಡ್ತೀವಿ ನಾವು, ಆವಾಗಲೂ ಸಹ ನಾವು ಎರಡು ಕಿಡ್ನಿ ಹಾಕಲ್ಲ, ಒಂದೇ ಕಿಡ್ನಿ ಹಾಕೋದು. ಕ್ರಿಯಾಟಿನಿನ್ ಇರ್ಬೋದು, ನೀರನ್ನ ದೇಹದಿಂದ ತೆಗೆಯೋದು ಎಲ್ಲಾನು ನಾರ್ಮಲ್ ಯಾವಾಗ ಮನುಷ್ಯನಿಗೆ ಯಾವ ರೀತಿ ಮಾಡ್ತೀವಿ ಅದು ಒಂದೇ ಕಿಡ್ನಿ ಮಾಡುವಂತ ಒಂದು ಶಕ್ತಿ ಆ ಕಿಡ್ನಿಗೆ ಇರುತ್ತೆ. ಸಾವಿರದಲ್ಲಿ ಒಂದು ಮಗು ಒಂದೇ ಕಿಡ್ನಿಯಿಂದ ಜನಿಸುತ್ತೆ. ಸೊ ಹಾಗಾಗಿ ನಮ್ಮ ಏನು ಒಂದು ಜನಸಂಖ್ಯೆ ಇದೆ ಇಲ್ಲಿ, ಇದರಲ್ಲಿ ಹಲವಾರು ಜನ ಇದ್ದಾರೆ, ಅವ್ರಿಗೆ ಒಂದೇ ಕಿಡ್ನಿ ಇರುತ್ತೆ. ಒಂದೇ ಕಿಡ್ನಿ ಇದ್ರೆ ಅವ್ರಿಗೆ ಗೊತ್ತು ಸಹ ಆಗಲ್ಲ. ಅನ್ಲೆಸ್ ನೀವೊಂದು ಸ್ಕ್ಯಾನಿಂಗ್ ಮಾಡಿ ಅಲ್ಟ್ರಾಸೌಂಡ್ ಮಾಡಿ ಅವ್ರಿಗೆ ಹೇಳುವ ತನಕ ಒಂದೇ ಕಿಡ್ನಿ ಅದು ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಗೊತ್ತೇ ಆಗಲ್ಲ. ಯಾಕಂದ್ರೆ ಮನುಷ್ಯನಿಗೆ ನಾವು ಏನಕ್ಕೆ ಎರಡು ಕಿಡ್ನಿ ಆಗುತ್ತೆ ಅಂದ್ರೆ ಅದು ಹುಟ್ಟುವಾಗ ಆಗುವಂತ ಒಂದು ಪ್ರಕ್ರಿಯೆಯಿಂದ ಡಿವೈಡ್ ಆಗ್ತದೆ. ಇಲ್ಲಾಂದ್ರೆ ಒಂದೇ ಕಿಡ್ನಿ ಇದ್ರೆ ಅದು ಕಾಂಪನ್ಸೇಟರಿ ಹೈಪರ್ಟ್ರೋಫಿ, ಅಂದ್ರೆ ಅದು ಎರಡು ಕಿಡ್ನಿಯ ಒಂದು ಕೆಲಸವನ್ನ ಒಂದೇ ಕಿಡ್ನಿ ತಗೊಳುತ್ತೆ. ಅದು ಅದ್ರ ಸೈಜ್ ಏನಿದೆ ದಪ್ಪ ಆಗಿ ಅದು ಎರಡು ಕಿಡ್ನಿಯ ಒಂದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಸೊ ಹಾಗಾಗಿ ಮನುಷ್ಯನಿಗೆ ಒಂದು ಕಿಡ್ನಿ ಇದ್ದು ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಅವನಿಗೆ ಯಾವುದೇ ಒಂದು ಸಮಸ್ಯೆ ಆಗದೇ ಇರ್ಬೋದು. ಆದ್ರೆ ಆ ಕಿಡ್ನಿ ಏನಿದೆ ಅದು ಎರಡು ಕಿಡ್ನಿಯ ಕೆಲಸವನ್ನು ಮಾಡ್ತಾ ಇರುತ್ತೆ. ಸೊ ಸ್ಟ್ರೆಸ್ ಅಲ್ಲಿ ಇರ್ತದೆ, ಬಟ್ ಅದರಿಂದ ನೀವು ಏನು ನೀವು ಬೇರೆದೇನೋ ನಿಮ್ಗೆ ತೊಂದರೆ ಇಲ್ಲ, ನಿಮ್ಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಆ ಥರ ಏನೂ ಇಲ್ಲ ಅಂತ ಹೇಳಿದ್ರೆ ಅದು ನಿಮ್ಗೆ ಕೊನೆಯವರೆಗೂ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದ್ರೂ ಅದು ಕಿಡ್ನಿ ನಿಮ್ಗೆ ಚೆನ್ನಾಗಿ ಕೆಲಸ ಮಾಡಬಹುದು. ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದೆ ನಮ್ಗೆ ಅಂತ ಹೇಳಿದ್ರೆ, ನಾವು ಟ್ರಾನ್ಸ್ಪ್ಲಾಂಟೇಶನ್ ಅಂತ ಏನ್ ಮಾಡ್ತೀವಿ, ಕಿಡ್ನಿಯ ಒಂದು ಅಂಗ ಕಸಿ ಏನ್ ಮಾಡ್ತೀವಿ ನಾವು, ಆವಾಗಲೂ ಸಹ ನಾವು ಎರಡು ಕಿಡ್ನಿ ಹಾಕಲ್ಲ, ಒಂದೇ ಕಿಡ್ನಿ ಹಾಕೋದು. ಸೊ ಅವರ ದೇಹದಲ್ಲಿರುವಂಥ ಎರಡು ಕಿಡ್ನಿ ಏನಿದೆ ಹಾಗೆ ಇರ್ತದೆ, ಬಟ್ ಒಂದೇ ಕಿಡ್ನಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು. ಆಗ ಅವ್ರಿಗೆ ಒಂದೇ ಕಿಡ್ನಿ ಕೆಲಸ ಮಾಡ್ತದೆ, ಅಂದ್ರೆ ನಾರ್ಮಲ್ ಆಗಿ ಕೆಲಸ ಮಾಡುತ್ತೆ. ಅವ್ರಿಗೆ ಎಲ್ಲ ಏನಿದೆ ಕ್ರಿಯಾಟಿನಿನ್ ಇರ್ಬೋದು, ನೀರನ್ನ ದೇಹದಿಂದ ತೆಗೆಯೋದು ಎಲ್ಲಾನು ನಾರ್ಮಲ್ ಯಾವಾಗ ಮನುಷ್ಯನಿಗೆ ಯಾವ ರೀತಿ ಮಾಡುತ್ತೆ ಅದು ಒಂದೇ ಕಿಡ್ನಿ ಮಾಡುವಂತ ಒಂದು ಶಕ್ತಿ ಆ ಕಿಡ್ನಿಗೆ ಇರುತ್ತೆ.